ನಾಡಿನಾದ್ಯಂತ ಎಸ್ಎಸ್ಎಲ್ಸಿ ಪರೀಕ್ಷೆ ಫಲಿತಾಂಶ ಗುರುವಾರ ಪ್ರಕಟಗೊಂಡಿದೆ. ಅಂದಹಾಗೆ, ದಾವಣಗೆರೆ ಜಿಲ್ಲೆಯ jagalur ತಾಲೂಕಿನಲ್ಲಿ 70.01%ರಷ್ಟು ಫಲಿತಾಂಶದೊಂದಿಗೆ ಜಿಲ್ಲೆಯಲ್ಲಿ 4ನೇ ಸ್ಥಾನ ಪಡೆದಿದೆಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಹಾಲಮೂರ್ತಿ ಅವರು ತಿಳಿಸಿದ್ದಾರೆ. ಇದೇ ವೇಳೆ ಮಾತನಾಡಿದ ಅವರು, ತಾಲೂಕಿನ ಮುಗ್ಗಿದ ರಾಗಿಹಳ್ಳಿ ಮೊರಾರ್ಜಿ ವಸತಿ ಶಾಲೆ ಉದ್ಘಾಟ, ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಹಾಗೂ ದಿದಗಿ ರೂರಲ್ ಪಬ್ಲಿಕೇಶನ್ ಶಾಲೆಯಲ್ಲಿ 100%ರಷ್ಟು ಎಸ್ಎಸ್ಎಲ್ಸಿ ಫಲಿತಾಂಶ ಕಾಯ್ದುಕೊಂಡಿದೆ. ಇನ್ನು ಕನ್ನಡದಲ್ಲಿ 125ಕ್ಕೆ 125 ಅಂಕಗಳನ್ನು ಸುಮಾರು 50 ವಿದ್ಯಾರ್ಥಿಗಳು ಗಳಿಸಿದ್ದಾರೆ. ತಾಲೂಕಿನ ವಿವಿಧ ಪ್ರೌಢಶಾಲೆಗಳನ್ನು ಒಳಗೊಂಡಂತೆ ಗಂಡು 1134, ಹೆಣ್ಣು 1187 ಸೇರಿದಂತೆ ಒಟ್ಟು 2321 ವಿದ್ಯಾರ್ಥಿಗಳು ಪರೀಕ್ಷೆಗೆ ಕುಳಿತಿದ್ದರು. ಇದರಲ್ಲಿ ಗಂಡು 699 ವಿದ್ಯಾರ್ಥಿಗಳು ಹಾಗೂ ಹೆಣ್ಣು ಮಕ್ಕಳು 926 ವಿದ್ಯಾರ್ಥಿನಿಯರು ಸೇರಿ ಒಟ್ಟು 1625 ಸರಾಸರಿ 70.01% ವಿದ್ಯಾರ್ಥಿಗಳು ಪಾಸಾಗಿದ್ದು, ಗ್ರಾಮೀಣ ಭಾಗದ ವಿದ್ಯಾರ್ಥಿನಿಯರೇ ಮೇಲ್ಗೈ ಸಾಧಿಸಿದ್ದಾರೆ.
ವರ್ಷ jagalur ತಾಲೂಕಿನ 52 ಪ್ರೌಢಶಾಲೆಗಳಿಂದ 2321 ವಿದ್ಯಾರ್ಥಿಗಳು SSLC ಪರೀಕ್ಷೆಗೆ ಕುಳಿತಿದ್ದು, ಇದರಲ್ಲಿ 1134 ಬಾಲಕರು ಪರೀಕ್ಷೆಯನ್ನು ಬರೆದಿದ್ದು, ಅದರಲ್ಲಿ 699 ವಿದ್ಯಾರ್ಥಿಗಳು ಪಾಸಾಗುವ ಮುಖಾಂತರ ಬಾಲಕರ ಫಲಿತಾಂಶ 61.64 ಇದೆ. ಅದೇ ರೀತಿ 1187 ಬಾಲಕಿಯರು ಪರೀಕ್ಷೆಗೆ ಹಾಜರಾಗಿ 926 ವಿದ್ಯಾರ್ಥಿನಿಯರು ಉತ್ತೀರ್ಣರಾಗುವುದರ ಮುಖಾಂತರ 78.1 ಫಲಿತಾಂಶ ಬಾಲಕಿಯರದಾಗಿದೆ. ಬಾಲಕರಿಗಿಂತೂ ಬಾಲಕಿಯರ ಫಲಿತಾಂಶ ಉತ್ತಮವಾಗಿದೆ. ನಮ್ಮ ತಾಲೂಕಿನ ಫಲಿತಾಂಶ 70.1% ಎಂದು ದಾವಣಗೆರೆ ಜಿಲ್ಲೆಯಲ್ಲಿ 4ನೇ ಸ್ಥಾನವನ್ನು ಪಡ್ಕೊಂಡಿದೆ. ಜಿಲ್ಲೆಯಲ್ಲಿ 3 ಪ್ರೌಢಶಾಲೆಗಳು 100% ಫಲಿತಾಂಶವನ್ನು ಪಡೆದಿದ್ದಾವೆ. ಮೊರಾರ್ಜಿ ದೇಸಾಯಿ ವಸತಿಯುತ ಶಾಲೆ ಮುಗ್ಗಿದರಾಜಹಳ್ಳಿ, ಕಿತ್ತೂರು ರಾಣಿ ಚೆನ್ನಮ್ಮ ವಸತಿಯುತ ಶಾಲೆ ಉದ್ದಿಗಟ್ಟೆ, ರೂರಲ್ ಪಬ್ಲಿಕ್ ಶಾಲೆ ದಿದ್ದಿಗೆ, ಈ 3 ಶಾಲೆಗಳು 100% ಫಲಿತಾಂಶವನ್ನು ಪಡೆಯುವುದರ ಮುಖಾಂತರ ಉತ್ತಮ ಫಲಿತಾಂಶವನ್ನು ನೀಡಿದ್ದಾವೆ. ಇನ್ನು ನಮ್ಮಲ್ಲಿ A+ 56 ಮಕ್ಕಳು ಪಡೆದಿದ್ದು, ಎ ಶ್ರೇಣಿಯನ್ನು 161 ವಿದ್ಯಾರ್ಥಿಗಳು ಪಡೆದಿರ್ತಾರೆ. B+ 227, B 353, C+ 489, C 339 ವಿದ್ಯಾರ್ಥಿಗಳು ಫಲಿತಾಂಶವನ್ನು ಪಡೆಯುವ ಮುಖಾಂತರ ತಾಲೂಕಿಗೆ ಉತ್ತಮ ಫಲಿತಾಂಶ ಬರಲಿಕ್ಕೆ ಕಾರಣಕರ್ತರಾಗಿದ್ದಾರೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ತಾರೆ. ಕಳೆದ ಬಾರಿ ನಮ್ಮ ತಾಲೂಕಿನ ಫಲಿತಾಂಶ ಶೇಕಡ 96.46 ಇತ್ತು. ಈ ವರ್ಷ 70.1% ಫಲಿತಾಂಶ ಇದೆ. ಈ ವರ್ಷ ಇಲಾಖೆ ಮೂರು ಪರೀಕ್ಷೆಯನ್ನು ಪ್ರಯೋಗವನ್ನು ಮಾಡಿದ್ದು, ಈಗ ಒಂದನೇ ಪರೀಕ್ಷೆಯಲ್ಲಿ ಅನುತ್ತೀರ್ಣವಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ಯಾವುದೇ ಇದೆ ಬಂದಿದೆ. ಇನ್ನೂ ಎರಡು ಪರೀಕ್ಷೆಗಳು ಇದ್ದು, ಆ ಪರೀಕ್ಷೆಯಲ್ಲಿ ಫಲಿತಾಂಶವನ್ನು ಸುಧಾರಣೆಯನ್ನು ಮಾಡಲಿಕ್ಕೆ, ಅನುತ್ತೀರ್ಣ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳು ಫಲಿತಾಂಶವನ್ನು ಉತ್ತಮಪಡಿಸ್ಕೊಳ್ಳಿಕ್ಕೆ ಅವಕಾಶ ಇದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ಕೋಬೇಕಾಗಿದೆ.